ನಮ್ಮ ಮನೆಗೆ ಭೇಟಿ ಆದ್ರು, ಭೇಟಿ ಮಾಡ್ಕೊಂಡು ನಮ್ಮ ಆಫೀಸ್ಗೆ, ಆಫೀಸ್ನಿಂದ ಬಂದು ಬೈರತಿ ಸುರೇಶ್ ಚೇಂಬರ್ ಕುಡಿಸಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ದೀನಿ. ಆ ಭೇಟಿ ಮಾಡಿಸಿದಾಗ ಅವರು ತಮ್ಮ ತಮ್ಮ ವಾದ ಹೇಳಿದಾರೆ, ನಮ್ಗೆ ನಾಲ್ಕು ದಿವಸ ತಡ ಆಗಲಿ, ಅದರ ಸರ್ಕಾರದೇ ಆಗಬೇಕು, ಪಿ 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 ಬೇಡ ಅಂತ ಹೇಳಿದಾರೆ. ಆಯ್ತು ಅಂತ ಮುಖ್ಯಮಂತ್ರಿಗೆ ಹೇಳಿದಾರೆ. ಆದ್ರೆ ಇವರು ಅದಾದ್ಮೇಲೆ ಒಂಥರ ಅಲ್ಲಿಗೆ ನಿಲ್ಲಿಸಬೇಕಾಗಿತ್ತು. ತದನಂತರ ಎರಡು ಸಲ ಕ್ಯಾಬಿನೆಟ್ನಲ್ಲಿ ಹೇಳಿದ್ವಿ ನಾವು. ನಮ್ಮ ಕ್ಯಾಬಿನೆಟ್ನಲ್ಲಿ ಮೊನ್ನೆ ಕೂಡ ರಾಜೀವ್ ಗಾಂಧಿದು ಕೂಡ ಇದು ಬಂದಾಗ, ಫಂಡ್ಸ್ ಇದು ಬಂದಾಗ ನಾನು ಹೇಳಿದ್ದೀನಿ. ಅವಾಗ ಇನ್ನೋರು ಸಚಿವರು ಕೂಡ ಶಿವಾನಂದ ಪಾಟೀಲ್ ಪಕ್ಕದಾಗಿದ್ರು, ಅವರು ಕೂಡ ಅವತ್ತೂ ಕೂಡ ಹೇಳಿದ್ದೀನಿ, ಹಿಂದೆನೂ ಕೂಡ ಒಮ್ಮೆ ಹೇಳಿದ್ದೀನಿ. ಆದ್ರೆ ಇವರು ಬರೆದು ಕೊಡಬೇಕು, ಇದು ಕೊಡಬೇಕು ಅಂತಂದ್ರೆ ಆ ಸರ್ಕಾರದಲ್ಲಿ ಆ ರೀತಿ ಪದ್ಧತಿ ಇಲ್ಲ. ಸುಮ್ಮನೆ ಅನವಶ್ಯಕ ಮಾಡಿ ಇನ್ನೊಮ್ಮೆ ಭೇಟಿ ಮಾಡ್ತೀನಿ ಮುಖ್ಯಮಂತ್ರಿಗಳು, ಇನ್ನೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿಸ್ತೀನಿ. ಸಾಧ್ಯ ಆದಷ್ಟು ಒಂಬತ್ತಂದ್ರೆ ಭಾಳ ಲೇಟ್ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಈ ವಾರದಲ್ಲಿ ಒಂದು ದಿವಸ ಮುಖ್ಯಮಂತ್ರಿಗಳ ಸಮಯ ತಗೊಂಡು ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಂದ ಇಲ್ಲಿ ಸರ್ಕಾರಿ ಕಾಲೇಜ್ ಮಾಡಲಿಕ್ಕೆ ಒಂದು ದಿವಸ ನಾವು ಇದನ್ನ ಒಪ್ಪಿಸುವಂತ ಕೆಲಸವನ್ನ ಒಂದು ದಿವಸ ನಾನು ಮಾಡ್ತೀನಿ. ಆದರೆ ಇವರು ಹೇಳಿದಾಗೆ ನಮಗೆ ಬರೆದು ಕೊಡಬೇಕು, ಹಿಂಗೆ ಕೊಡಬೇಕು, ಅದು ಬಹುಶಃ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲಿನೂ ಕೂಡ ಆಗಲ್ಲ.
ಅಂದ್ರೆ ಸರ್ಕಾರದ ಸ್ಪಷ್ಟ ನಿಲುವು ಏನು?
ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ ಮಾಡ್ತೀನಿ ನಾನು. ಮುಖ್ಯಮಂತ್ರಿ ಭೇಟಿ ಮಾಡಿಸಿ, ಅವ್ರು ಭೇಟಿ ಮಾಡಿಸಿ ನಾನು ಕೂಡ ಇವತ್ತು ಬರವಾದಂತ ಒಂದು ಒತ್ತಾಯ ಮಾಡ್ತೀನಿ. ಒಟ್ಟಾರೆ ಇಲ್ಲಿ ಸರ್ಕಾರಿ ಕಾಲೇಜ್ ಆಗುವಂತಿರೋದ್ರಿಂದ ನಾವು ಏನ್ ಪ್ರಯತ್ನ ಮಾಡಬೇಕು, ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತೀವಿ.
ಸರ್, ಒಂದು ಒಂದು ಸ್ಪಷ್ಟತೆ ಬರ್ತಾ ಇಲ್ಲ ಸರ್ಕಾರದಿಂದ.
ಬಹಳ ಸ್ಪಷ್ಟವಾಗಿ.
ನಾವು ಪಿಪಿಪಿ ಕೈ ಬಿಡ್ತಾ ಇದ್ದೀವಿ ಅನ್ನುವಂತ ಸ್ಪಷ್ಟತೆನೇ ಇಲ್ಲ. ನೀವು ವೆದರ್ you are going to
ನೀವು ಅದೇನೋ ಕೇಳ್ತಿಯಲ್ಲಪ್ಪ, ಕೇಂದ್ರ ಸರ್ಕಾರದವರು ಈಗ ಅನೌನ್ಸ್ ಮಾಡಿದ್ದಾರೆ ಪಿ ಪಿ ಪಿ. ನಾನು ಓದಿಲ್ಲ ಪೇಪರ್ನಲ್ಲಿ.
ಅಲ್ಲ ಸರ್.
ಸೆಂಟ್ರಲ್ ಗೌರ್ಮೆಂಟ್ನವರು P P P models announce ಮಾಡಿದ್ದಾರೆ ತುತ್ತು ಸರ್. ರಾಷ್ಟ್ರದ ಹನ್ನೊಂದು ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಈಗ. ಆದ್ರೆ ಇಲ್ಲಿ ಜನರ ಭಾವನೆ, ಇಲ್ಲಿ ಜನರ ಭಾವನೆ ನಾನು ಶೇರ್ ಮಾಡ್ತೀನಿ, ನಾನು ಶೇರ್ ಮಾಡ್ತೀವಿ. ಇದು ಕೇಂದ್ರ ಸರ್ಕಾರದ್ದು ಏನ್ರಿ, ಕೇಂದ್ರ ಸರ್ಕಾರದವ್ರು ಏನ್ ಪಿ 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 ಮೇಲೆ ಮಾಡ್ತಾ ಇದಾರೆ ಅದನ್ನ ಶೇರ್ ಮಾಡ್ತೀನಿ ನಿಮಗೆ. ಇವತ್ತು ರಾಷ್ಟ್ರಾದ್ಯಂತ ಪಿ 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 ಮೇಲೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಜನರ ಭಾವನೆ ಮೇಲೆ ಹೋಗ್ತೀವಿ. ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮುಖ್ಯಮಂತ್ರಿಗಳಿಗೆ. ಆದ್ರೆ ಇವತ್ತು ನಾಳೆ ಅದು ಹೇಳಕ್ಕಾಗೋದಿಲ್ಲ. ಬರ್ದು ಕೊಡಿ, ಬಿರ್ದು ಕೊಡಿ, ಈ ರೀತಿ
ಇಲ್ಲ, ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು ಇರ್ತದೆ ಅಂತ.
ಎಲ್ಲ ಆಯ್ತು. ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟು.
ಬರ್ದು ಕೊಡಿ, ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದ? ಸುಮ್ಮನೆ ಬಿಡಿ.
ಕ-
ಮಾಡ್ಸೋರು ಮುಖ್ಯಮಂತ್ರಿಗಳು ಭೇಟಿ ಮಾಡಿಸ್ತೀವಿ. ಭೇಟಿ ಮಾಡಿಸಿ ನಾನು ಕೂಡ ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯ್ತಾ? Don't worry. ನಾನು ಏನ್ ಹೇಳಿದೆ, ಅವ್ರ ಮಿಸ್ಸಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ, ಅಂಥದ್ರಲ್ಲಿನೂ ಕೂಡ ನಾವು ಇದು ಮಾಡಬಾರ್ದು ಅಂತೆಲ್ಲ ಭೇಟಿ ಮಾಡಿಸಿ. ಏನು ಅವಮಾನ ಆಯ್ತಂತೆ?
ದುಡ್ಡಿಲ್ಲ ಅಂತ.
ಇವರೇ, ನಾನು ಹೇಳ, ನಾನು ಹೇಳಿದ್ರೆ ತಪ್ಪಾಗತ್ತೆ. ಇವರೇ ಏನು ಹೇಳಿದ್ರೆ ಗೊತ್ತಲ್ಲಿ ಮುಖ್ಯಮಂತ್ರಿಗಳಿಗೆ, ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ಹನ್ನೆರಡು ವರ್ಷ ಹೋಗ್ಲಿ ಅಂತ ಹೇಳ್ಯಾರ. ಹೇಳಿದ್ ಕೇಳ್ರು, ಬೇಡ, ಅದು ವಿವಾದ ಬೇಡ. ಸುಮ್ಮನೆ ನಾನು ಅದನ್ನ ಕ್ಷುಲ್ಲಕ ರಾಜಕಾರಣ ಮಾಡಕ್ ಬಯಸೋದಿಲ್ಲ. ಇವರೇ ಹೇಳ್ಯಾರ, ಎರಡು ವರ್ಷ ಬೇಕು, ಹತ್ತು ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ನಮಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡಲಿ. ಇನ್ಯಾಕೆ ಹೇಳ್ಬೇಕು ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ ಅಂತ? ಅದು ಬೇಡ, ಅವ್ರದ್ದೇನು ಇದು ಮಾಡಕ್ ಹೋಗಲ್ಲ. ಒಟ್ಟಾರೆ ನಾನೇ ಇವತ್ತು ದಿವಸ ಲೀಡ್ ತಗೋತೀನಿ, ಮುಖ್ಯಮಂತ್ರಿ ಭೇಟಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ, ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ತೇನೆ.
ಸರ್, ಈ ಒಂದು ಲಾಸ್ಟ್
ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಸಮಸ್ಯೆವನ್ನ ಮತ್ತೆ ಕೇಳಬೇಡ, ಸಮಸ್ಯೆವನ್ನ ನಾನೇ ಬಗೆಹರಿಸ್ತೇನೆ ಇದನ್ನ.
ಇಲ್ಲಿ
Thank you.
ಅಂದ್ರೆ
ಮತ್ತೆ.
ಹೇಳ್ರಿ.
ಯತ್ನಾಳ್ ಅವರು.
ನೆಕ್ಸ್ಟ್ ಅಂತ ಕೆಲಸ ನಾ ಮಾಡೋದು.
ಅವರು ನಿಮ್ಮ ಹೆಸರು ಹೇಳ್ಕೊತಿದ್ದಾರೆ ಪಿ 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 ಹೋರಾಟಗಾರರು.
ಯಾರು? ಏನಂತ?
ಆ, ನೀವು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಮಾತಾಡೋದಕ್ಕೆ ಯತ್ನಾಳ್ ದುಡ್ಡು ಕೊಡ್ತೀರಿ ಅಂತ.
ಏನ್ರಿ?
ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಯತ್ನಾಳ್ ಮಾತಾಡೋದಕ್ಕೆ ನೀವೇ ದುಡ್ಡು ಕೊಡ್ತಿದ್ದೀರಿ ಅಂತ ಪಿ ಪಿ ಹೋರಾಟಗಾರ ಆರೋಪ sir.
D K Shivakumar?
D K Shivakumar ಅವ್ರ ಜೊತೆ ಯತ್ನಾಳ್ ಅವ್ರು ಮಾತಾಡೋದಕ್ಕೆ ನೀವು ಫಂಡ್ ಮಾಡ್ತೀರಿ ಅಂತ ಪಿ ಪಿ ಹೋರಾಟಗಾರ ಆರೋಪ ಮಾಡ್ತಾ ಇದ್ದಾರೆ.
ಹಂಗೆ ಮಾಡಿದ್ರೆ ರಾಜಕಾರಣ ಮಾಡ್ತಾರೆ. ನಾನು ರಾಜಕಾರಣ ಮಾಡ್ತೀನಿ.
ಮೊನ್ನೆ ಆರೋಪ.
ಮಾಡ್ಯಾರ? ಹಾಗೆ ನಾನು ರಾಜಕಾರಣ ಮಾಡ್ತೀನಿ, ನಾನು ರಾಜಕಾರಣ ಮಾಡ್ತೀನಿ. ಅಂದ್ರೆ ಇದು ಇದು ಅರ್ಥ ಏನದು? ಏನ್ ತೋರಿಸ್ತಾ ಇದು?
ಹೆಚ್ಚು ಕಟ್ಕೊಡ್ತೀರಿ.
ಪಿ ಪಿ ಪಿದವ್ರು ರಾಜಕಾರಣ ಮಾಡ್ತಾರೆ ಮನ್ಯಾಗ, ನನಗೇನು ಸಂಬಂಧ ರೀ? ಯತ್ನಾಳ್ನ ಯಾರೇ ಕಂಟ್ರೋಲ್ ಮಾಡ್ತಾರೆ? ಮುಂಜಾನೆ ನಾನೇ ಹೇಳಿದ, ಮುಂಜಾನೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಾಯಂಕಾಲ ಒಮ್ಮೆ, ರಾತ್ರಿ ಒಮ್ಮೆ. ನೀವೆಲ್ಲ ನೀವೇ ಪುಟ ಕೊಡೋರು, ಮೈಕ್ ಹೋಗಿ ಹಿಡ್ಕೊಂಡು ಕೊಟ್ಟಿರ್ತೀರಿ ಬಿಡಿ. ಅದೆಲ್ಲ ಸುಮ್ಮನೆ ಹಂಗೆಲ್ಲ ನನ್ನ ಮೇಲೆ ಹಗುರವಾಗಿ ಪಿ ಪಿ ಪಿದವ್ರಿಗೆ ನಾನು ಹೇಳ್ತೇನೆ, ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಪ್ರೊಟೆಕ್ಟ್ ಮಾಡೋದಿಲ್ಲ. ಒಂದು ಭಾಳ ಸ್ಪಷ್ಟವಾಗಿರುತ್ತೆ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅವರು ಯತ್ನಾಳ್ ಅವರು ಎಲ್ಲರಿಗೂ ಬೈತಾರೆ, ನನಗೂ ಬೈದಿದ್ರಲ್ಲ ಮೊನ್ನೆ, ನನಗೂ ಬೈದಾರಲ್ಲ, ನಾನು ಬಿಡ್ಬೇಕಂತ. ಅವೆಲ್ಲ ಅವ್ರಿಗೆ ಇವ್ರದ್ದು ನಡೆಯಲ್ಲ, ಅವ್ರದ್ದು ನಡೆಯಲ್ಲ, ನಾವು ಯಾರಿಗೂ ಕೇಳಲ್ಲ. ಮತ್ತೆ.